ಎಲ್ಲರಿಗೂ ನಮಸ್ಕಾರ, ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಅಡುಗೆ ಮಾಡುವಾಗ ಕುಕ್ಕರ್ ಬಳಸ್ತೀರಾ? ಹಾಗಾದ್ರೆ ಹುಷಾರು. ಯಾಕೆ ಅಂದ್ರೆ ಕುಕ್ಕರ್ ಅಪಾಯಕಾರಿ ಅಡುಗೆ ಸಾಧನ, ಇದು ನಿಮ್ಗೂ ಕೂಡ ಗೊತ್ತಿರತ್ತೆ. ಈ ಕುಕ್ಕರ್ ಎಷ್ಟೋ ಮನೆಗಳಲ್ಲಿ ಸ್ಫೋಟ ಆಗಿರುವ ಸುದ್ದಿಯನ್ನ ಕೇಳಿರ್ತೀರಾ, ನೋಡಿ ಕೂಡ ಇರ್ತೀರಾ. ಈ ಕುಕ್ಕರ್ಗಳು ಸಿಡಿಯೋದಕ್ಕೆ ನೀವು ಮಾಡೋ ಕೆಲವೊಂದು ತಪ್ಪುಗಳೇ ಕಾರಣ. ವೀಕ್ಷಕರೇ, ಕುಕ್ಕರ್ ಬಳಸುವಾಗ ದಯವಿಟ್ಟು ಕೆಲವೊಂದು ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ನೀವು ಮಾಡೋ ತಪ್ಪಿನಿಂದ ಜೀವಾನೇ ಹೋಗ್ಬೋದು, ಎಚ್ಚರವಾಗಿರಿ. ವೀಕ್ಷಕರೇ, ನೀವು ಮಾಡೋ ಕೆಲವೊಂದು ಸಿಲ್ಲಿ ರೀಸನ್ ನಿಂದಲೇ ಕುಕ್ಕರ್ ಸ್ಫೋಟ ಆಗ್ಬೋದು, ಜೀವಕ್ಕೆ ಆಪತ್ತು ಬರ್ಬೋದು. ಆದಷ್ಟು ಎಚ್ಚರವಾಗಿರಿ. ಹಾಗಾದ್ರೆ ಕುಕ್ಕರ್ ಬಳಸುವಾಗ ಯಾವ ತಪ್ಪುಗಳನ್ನ ಮಾಡಬಾರ್ದು, ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಮೊದಲನೇದು, ದಯವಿಟ್ಟು ಲೋಕಲ್ ಕುಕ್ಕರ್ಗಳನ್ನ ಬಳಸಲೇಬೇಡಿ. ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೇಳಿ ಕೆಲವರು ಲೋಕಲ್ ಕುಕ್ಕರ್ಗಳನ್ನ ಬಳಸೋದಕ್ಕೆ ಹೋಗ್ತಾರೆ. ಈ ಕುಕ್ಕರ್ಗಳನ್ನ ಬಳಸಬೇಡಿ. ಕೆಲವೊಂದು ಬ್ರಾಂಡೆಡ್ ಕುಕ್ಕರ್ಗಳು ಇರ್ತಾವಲ್ಲ, ಅಂಥ ಕುಕ್ಕರ್ಗಳನ್ನ ಬಳಸಿ. ಯಾಕೆ ಅಂದ್ರೆ ಇಲ್ಲಿ ಸುರಕ್ಷತಾ ಪರೀಕ್ಷೆಗಳನ್ನ ಮಾಡ್ಲಾಗಿರತ್ತೆ. ಸುರಕ್ಷತಾ ಪರೀಕ್ಷೆಗಳನ್ನ ಮಾಡಿರ್ತಾರೆ. ಆದ್ರೆ ಲೋಕಲ್ ಕುಕ್ಕರ್ಗಳಲ್ಲಿ ಇದ್ಯಾವುದೂ ಕೂಡ ಇರೋದಿಲ್ಲ. ಇದು ತುಂಬಾನೇ ಅಪಾಯಕಾರಿ. ಬ್ರಾಂಡೆಡ್ ಕುಕ್ಕರ್ ಕೂಡ ಸಿಡಿಯುತ್ತೆ, ಆದ್ರೆ ತುಂಬಾನೇ ಕಡಿಮೆ. ಸೇಫ್ಟಿ ಸೈಡ್ ಬ್ರಾಂಡೆಡ್ ಕುಕ್ಕರ್ಗಳನ್ನೇ ಹೆಚ್ಚು ಬಳಸಿ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಕುಕ್ಕರ್ ಖರೀದಿ ಮಾಡ್ಬೇಕಾದ್ರೆ ಎಚ್ಚರವಾಗಿರಿ. ಕುಕ್ಕರ್ನಲ್ಲಿ ಏನಾದ್ರೂ ಬಿರುಕಿದ್ಯಾ, ಎಲ್ಲಾದ್ರೂ ಹಾನಿ ಆಗಿದ್ಯಾ ಅಂತ ಮೊದ್ಲಿಗೆ ಚೆಕ್ ಮಾಡ್ಕೊಳ್ಳಿ. ಕುಕ್ಕರ್ನಲ್ಲಿ ಯಾವುದೇ ಸೋರಿಕೆ ಅಥವಾ ಬಿರುಕಿದ್ರೆ ನಿರ್ಲಕ್ಷ್ಯ ಬೇಡ. ಯಾಕೆ ಅಂದ್ರೆ ಅದು ಅನಾಹುತಕ್ಕೆ ಕಾರಣ ಆಗ್ಬೋದು. ಹೀಗಾಗಿ ಎಚ್ಚರಿಕೆ ಇರಲಿ. ಸಾಮಾನ್ಯವಾಗಿ ಎಲ್ಲರೂ ಮಾಡೋ ಮತ್ತೊಂದು ತಪ್ಪು ಏನಪ್ಪಾ ಅಂತ ಅಂದ್ರೆ, ವೀಕ್ಷಕರೇ ಒಂದು ನೆನಪಿರ್ಲಿ, ಕುಕ್ಕರ್ಗೂ ಕೂಡ ಒಂದು ಕೆಪಾಸಿಟಿ ಅನ್ನೋದಿರುತ್ತೆ. ಅದಕ್ಕಿಂತ ಹೆಚ್ಚು ಹಾಕಿ, ಅದಕ್ಕಿಂತ ಹೆಚ್ಚು ಪದಾರ್ಥಗಳನ್ನ ಹಾಕಿ ಬೇಯಿಸೋದಕ್ಕೆ ಹೋಗ್ಬಾರ್ದು. ಅರ್ಧಕ್ಕಿಂತ ಹೆಚ್ಚು ಕುಕ್ಕರ್ನಲ್ಲಿ ಅರ್ಧಕ್ಕಿಂತ ಹೆಚ್ಚು ಪದಾರ್ಥಗಳನ್ನ ತುಂಬಿ ಬೇಯಿಸೋ ತಪ್ಪನ್ನ ದಯವಿಟ್ಟು ಮಾಡುವುದಕ್ಕೆ ಹೋಗ್ಬಿಡಿ. ಯಾಕೆ ಅಂದ್ರೆ ಅದರ ಕೆಪಾಸಿಟಿಗಿಂತ ಹೆಚ್ಚು ಪದಾರ್ಥಗಳನ್ನ ಹಾಕಿದ್ರೆ ಕುಕ್ಕರ್ ಒಳಗೆ ಒತ್ತಡ ಹೆಚ್ಚಾಗತ್ತೆ. ಆಗ ಕುಕ್ಕರ್ ಸ್ಫೋಟಗೊಳ್ಳೋ ಚಾನ್ಸಸ್ ಜಾಸ್ತಿ ಇರತ್ತೆ, ಅಪಾಯವನ್ನ ತರಬಹುದು. ಇನ್ನೊಂದು ವಿಚಾರ ವೀಕ್ಷಕರೇ, ಕುಕ್ಕರ್ ಅಡುಗೆಗೆ ಬಳಸುವಾಗ ಮೊದಲಿಗೆ ಅದನ್ನ ಸರಿಯಾಗಿ ಚೆಕ್ ಮಾಡಬೇಕು. ಮುಚ್ಚಳದಲ್ಲಿ ಏನಾದ್ರೂ ಬಿರುಕಿದ್ಯಾ ಅಂತ ಪರಿಶೀಲನೆ ಮಾಡಬೇಕು. ಜೊತೆಗೆ ಮುಚ್ಚಳವನ್ನ ಸರಿಯಾಗಿ ಲಾಕ್ ಮಾಡಬೇಕು. ಲಾಕ್ ಆಗಿದ್ಯಾ ಅನ್ನೋದನ್ನ ಮತ್ತೊಂದ್ಸಲ ಚೆಕ್ ಮಾಡ್ಕೊಳ್ಬೇಕು. ಈ ಮುನ್ನೆಚ್ಚರಿಕೆಯನ್ನ ದಯವಿಟ್ಟು ವಹಿಸಿ. ಕುಕ್ಕರ್ ಬಳಸುವಾಗ ಕೆಲವರು ಒಂದು ಮಿಸ್ಟೇಕ್ ಅನ್ನ ಮಾಡ್ತಾರೆ. ಅದು ಏನಪ್ಪಾ ಅಂದ್ರೆ, ಕುಕ್ಕರ್ ತೊಳೆಯುವಾಗ ಅದರ ಸೀಟಿಯನ್ನ ಕ್ಲೀನ್ ಮಾಡುವುದನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಈ ನಿರ್ಲಕ್ಷ್ಯ ದಯವಿಟ್ಟು ಬೇಡ. ಸೀಟಿಯೊಳಗೆ ಆಹಾರ ಪದಾರ್ಥ ಶೇಖರಣೆ ಆಗಿರುತ್ತೆ. ಆಗ ಕುಕ್ಕರ್ಗೆ ಪ್ರೆಷರ್ ಹೊರ ಹಾಕುವುದಕ್ಕೆ ಆಗಲ್ಲ. ಆಗ ಕುಕ್ಕರ್ ಸಿಡಿಯೋ ಚಾನ್ಸಸ್ ತುಂಬಾನೇ ಹೆಚ್ಚಾಗಿರುತ್ತೆ. ಇನ್ನು ವೀಕ್ಷಕರೇ, ಕುಕ್ಕರ್ ಅನ್ನ ದೊಡ್ಡ ಉರಿಯಲ್ಲಿ ಯಾವತ್ತೂ ಕೂಡ ಇಡಬೇಡಿ, ಮಧ್ಯಮ ಉರಿಯಲ್ಲಿ ಇಡಿ. ಯಾಕೆ ಅಂದ್ರೆ ನೀವು ದೊಡ್ಡ ಉರಿಯಲ್ಲಿ ಕುಕ್ಕರ್ ಇಟ್ರೆ ಅದರ ರಬ್ಬರ್ ಡ್ಯಾಮೇಜ್ ಆಗುವ ಸಾಧ್ಯತೆ ಇರುತ್ತೆ. ಹೀಗಾಗಿ ರಬ್ಬರ್ಗೆ ಹಾನಿಯಾಗದಂತೆ ಎಚ್ಚರಿಕೆಯನ್ನ ವಹಿಸಿ. ಇನ್ನು ಕುಕ್ಕರ್ನ ಮುಚ್ಚಳ ಮುಚ್ಚಿದ ನಂತರ ಅದು ಸರಿಯಾಗಿ ಕೂತಿದ್ಯಾ ಅಂತ ಕಂಪಲ್ಸರಿ ಚೆಕ್ ಮಾಡಬೇಕು. ಕುಕ್ಕರ್ನ ಮುಚ್ಚಳವನ್ನ ಸರಿಯಾಗಿ ಮುಚ್ಚದೇ ಇದ್ರೆ ಕುಕ್ಕರ್ ಸ್ಫೋಟ ಆಗುವ ಅಪಾಯ ಹೆಚ್ಚಾಗಿರುತ್ತೆ. ಇನ್ನೊಂದ್ ನೆನಪಿರ್ಲಿ, ಕುಕ್ಕರ್ನಲ್ಲಿ ನೀರಿನ ಪ್ರಮಾಣ ಹೆಚ್ಚೂ ಆಗ್ಬಾರ್ದು, ತುಂಬಾ ಕಡಿಮೆನೂ ಆಗ್ಬಾರ್ದು. ನೀರಿನ ಪ್ರಮಾಣ ಕಡಿಮೆ ಆದ್ರೆ ಸ್ಫೋಟ ಆಗುವ ಅಪಾಯ ಹೆಚ್ಚು. ಹೀಗಾಗಿ ಯಾವ ಪದಾರ್ಥ ಬೇಯಿಸೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕಿ. ನೀರು ಹಾಕುವಾಗ ಎಚ್ಚರದಿಂದ ಇರಿ. ನೋಡಿದ್ರಲ್ಲ ವೀಕ್ಷಕರೇ, ಕುಕ್ಕರ್ ಬಳಸುವಾಗ ನಾವು ಮಾಡೋ ಚಿಕ್ಕ ತಪ್ಪುಗಳು ದೊಡ್ಡ ಅಪಾಯ ಅನಾಹುತಕ್ಕೆ ಕಾರಣ ಆಗತ್ತೆ. ಕುಕ್ಕರ್ಗಳು ಸ್ಫೋಟ ಆಗಿ ಸುಟ್ಟು ಗಾಯ ಆಗಿರುವುದನ್ನು ಕೂಡ ನೀವು ನೋಡಿರ್ತೀರಾ, ಪ್ರಾಣಕ್ಕೆ ಅಪಾಯ ಆಗಿದ್ದನ್ನ ಕೂಡ ನೀವು ನೋಡಿರ್ತೀರಾ. ಆದ್ರೆ ಕೆಲವರು ಗೊತ್ತಿದ್ದು ಗೊತ್ತಿದ್ದು ನಿರ್ಲಕ್ಷ್ಯ ಮಾಡ್ತಾನೆ ಇರ್ತಾರೆ. ದಯವಿಟ್ಟು ಈ ನೆಗ್ಲಿಜೆನ್ಸಿ ಬೇಡ. ಕುಕ್ಕರ್ಗಳನ್ನ ಬಳಸುವಾಗ ದಯವಿಟ್ಟು ನಾನು ಹೇಳಿದ ಕೆಲವೊಂದು ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ, ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಳಿ. ವೀಕ್ಷಕರೇ, ಭಯ ಪಡಿಸೋ ಉದ್ದೇಶ ನಮ್ದಲ್ಲ, ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ, ತುಂಬಾನೇ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ.